ಇಂದು ಮಹಾತ್ಮ ಗಾಂಧೀಜಿಯವರ 76ನೇ ಪುಣ್ಯಸ್ಮರಣೆ. ಬಾಪು ಅಹಿಂಸೆಯ ಪಥದಲ್ಲಿ ಹೋರಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನು ಸಮರ್ಪಿಸಿದರು. 1948ರಲ್ಲಿ ನಾಥುರಾಮ್ ಗೋಡ್ಸೆಯ ಗುಂಡೇಟಿನಿಂದ ಅವರು ನಮ್ಮನ್ನು ತೊರೆದಾಗ, ಸತ್ಯ ಮತ್ತು ಶಾಂತಿಯ ಪರಿಕಲ್ಪನೆಗಳು ಜಗತ್ತಿಗೆ ಬೆಳಕು ನೀಡುತ್ತವೆ. ಈ ದಿನವನ್ನು ಶಹೀದ್ ದಿವಸ್ ಮತ್ತು ಅಹಿಂಸೆ ದಿನವಾಗಿ ಆಚರಿಸುತ್ತೇವೆ. ರಾಜ್ಘಾಟ್ನಲ್ಲಿ ರಾಷ್ಟ್ರದ ಪ್ರಮುಖರು ಗಾಂಧಿಯ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸುತ್ತಾರೆ. ಈ ಸಂದರ್ಭದಲ್ಲಿ ದೇಶಾದ್ಯಂತ 2 ನಿಮಿಷಗಳ ಮೌನಾಚರಣೆ ನಡೆಯುತ್ತದೆ. ಗಾಂಧಿಯ ತತ್ವಗಳು, ಸರಳತೆ, ಶಾಂತಿ ಮತ್ತು ಅಹಿಂಸೆ, ಇಂದು ಯುವಕರಲ್ಲಿ ಹೇಗೆ ಜೀವಂತವಾಗಿವೆ ಎಂಬುದು ನಮ್ಮೆಲ್ಲರಿಗೂ ಪ್ರಶ್ನೆ. ಅವರು ಕೇವಲ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿಲ್ಲ, ಬದಲಾಗಿ ಸ್ವತಂತ್ರ ಭಾರತದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯುಳ್ಳವರು. ಗಾಂಧಿಯ ಚಿಂತನೆಗಳು ಇಂದು ನಮ್ಮ ಜೀವನದಲ್ಲಿ ಹೇಗೆ ಅನ್ವಯಿಸುತ್ತವೆ ಎಂಬುದನ್ನು ನಾವು ಪರಿಗಣಿಸಬೇಕು.